ಆಪಲಿಗೆ ಪಯಣವಯ್ಯ ಪ್ರಾಣಕಾಂತ. ಆ ಆ ಆ
ಪ್ರಾಣಕಾಂತ, ಮಧ್ಯರಾತ್ರಿಯವರೆಗೆ ಯಾಕೆ ನೀವು ಬರಲಿಲ್ಲ ಎನ್ನುವ ಹಾಗೆ ನಿಮ್ಮದೇ ನಿರೀಕ್ಷೆಯಲ್ಲಿ ಇದ್ದವಳು.
ಪ್ರಭಾವತಿ,
ಆ ಸಂದರ್ಭಕ್ಕೆ ರಭಸವಾಗಿ ಈ ಕಡೆಗೆ ಬಂದಿರಲ್ಲ.
ಹೌದು.
ನೀವು ಬರುವುದನ್ನು ಕಂಡಾಗ ಆಶ್ಚರ್ಯವಾಯಿತು ಸ್ವಾಮಿ.
ಏನು?
ಯಾವಾಗಲೂ ಬರುವ ಹಾಗೆ ಇಂದು ನೀವು ಬಂದದ್ದೇ ಇಲ್ಲ. ಯುದ್ಧ ರಂಗಕ್ಕೆ ಹೋಗುವಾಗ ಮಾಡಿಕೊಳ್ಳುವಂತಹ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಬಂದಿದ್ದೀರಿ. ಈ ಮಧ್ಯರಾತ್ರಿಯಲ್ಲಿ ಈ ರೀತಿ ಬರುವುದು ಏನು ಕಾರಣ? ಯಾವ ಕಡೆಗೆ ನಿಮ್ಮ ಪಯಣ? ಯಾರೊಂದಿಗೆ ನಿಮ್ಮ ಕದನ? ಹೇಳಬಾರ್ದಿ.
ನಳಿನಾಕ್ಷಿ ಕೇಳಿಗ. ಆ
ನೀನು.
ನಳಿನಾಕ್ಷಿ ಕೇಳಿ ನರನೋಡಲಿ ಕಲಕ ಬೀರುವೆನು ಈಗ. ನರನೋಡಲಿ ಕಲಕ ಬೀರುವೆನು ಈಗ. ಕಳವಳಿತ ಪೀಡ ಮನದೇ, ಕಳವಳಿತ ಪೀಡ ಮನದೇ, ಸಂತಸದಿ ಸಂತಸತ ಅಳುವ
ನೀನು.
ನಳಿನಾಕ್ಷಿ.
ಪ್ರಭಾವತಿ, ಮಧ್ಯರಾತ್ರಿಯ ವೇಳೆಯಲ್ಲಿ ಈ ರೀತಿಯ ಸಿದ್ಧತೆಯಲ್ಲಿ ನಿನ್ನ ಅಂತಃಪುರದ ಬಳಿಯಾಗಿ ಬರಬೇಕು ಅಂತ ಇದ್ರೆ ಬಲವಾದಂತಹ ಕಾರಣ ಉಂಟು.
ಸ್ವಾಮಿ. ಏನದು?
ಬಂಧು ಹತ್ಯಾ ದೋಷದ ನಿವಾರಣಾರ್ಥವಾಗಿ ಪಾಂಡವರು ಪೂಜಿಸಿ ಬಿಟ್ಟಂತ ಅಶ್ವಮೇಧದ ತುರಗ ನೇರವಾಗಿ ನಮ್ಮ ಚಂಪಕಾವತಿಯನ್ನು ಬಂದು ಸೇರಿಕೊಂಡಿದೆ.
ಹೌದೇ?
ತುರಗದ ಹಣೆಯಲ್ಲಿರುವಂತಹ ಲಿಖಿತವನ್ನು ಓದಿ ಕುದುರೆಯನ್ನು ಲಾಯದಲ್ಲಿ ಬಂಧಿಸಿ ಮುಂದೆ ನಡೆಯುವಂತ ಯುದ್ಧಕ್ಕೆಲ್ಲರೂ ಸಿದ್ಧರಾಗಬೇಕು ಅನ್ನುವ ಹಾಗೆ ನನ್ನ ಅಯ್ಯ ಆಜ್ಞೆಯನ್ನು ಮಾಡಿದ್ದಾನೆ. ಆದ್ದರಿಂದಲೇ ಪಾರ್ಥನ ಜೊತೆ ಯುದ್ಧಕ್ಕಾಗಿ ಹೊರಟು ನಿಂತಿದ್ದೇನೆ.
ಹೌದೇ?
ಮನಸ್ಸಿನಲ್ಲಿ ಯಾವುದೇ ಒಂದು ರೀತಿಯ ಕಳವಳವನ್ನು ಇರಿಸಿಕೊಳ್ಳದೆ ಯುದ್ಧಕ್ಕಾಗಿ ನನ್ನನ್ನು ಕಳಿಸಿಕೊಡ್ತೀಯಾ?
ಕಾಂತ.
ಕಾಂತಗೆ
ನೀವಾಡುವ ಮಾತನ್ನು ಕೇಳುವಾಗ ಮನಸ್ಸು ಗೊಂದಲಗೊಳ್ಳುತ್ತಾ ಉಂಟು ಸ್ವಾಮಿ.
ಅದ್ಯಾಕೆ?
ಮಧ್ಯಮ ಪಾಂಡವ ಪಾರ್ಥನೊಂದಿಗೆ ಕಲಹಗೈಯುವುದಕ್ಕಾಗಿ ಹೊರಟಿರಿ.
ಹೌದು.
ನಿಮ್ಮ ಶಕ್ತಿಯೇನು, ಸಾಮರ್ಥ್ಯ ಏನೆನ್ನುವುದನ್ನು ಸರಿಯಾಗಿ ಅರ್ಥೈಸಿಕೊಂಡು ಬಿಟ್ಟಿದ್ದೇನೆ ನಾನು. ಪಾರ್ಥನನ್ನು ಸೋಲಿಸುವುದು ನಿಮಗೇನು ಕಷ್ಟಕರವಲ್ಲ ಸ್ವಾಮಿ. ಆದ್ರೆ ಪಾರ್ಥನ ಬೆಂಬಲಕ್ಕಾಗಿ ಯಾರು ಬರುವುದೆನ್ನುವ ಹಾಗೆ ಯೋಚಿಸಿದ್ದೀರಾ?
ಯಾರು?
ಜಗದ ರಕ್ಷಕ ಎನಿಸಿಕೊಂಡಿರುವಂತಹ ಶ್ರೀಕೃಷ್ಣ ಪರಮಾತ್ಮನೇ ಬರ್ತಾನೆ. ಒಂದೊಮ್ಮೆಗೆ ನಿಮ್ಮಿಂದಲಾಗಿ ಪಾರ್ಥ ಸೋಲನುಂಡಾಗ ಕೃಷ್ಣದೇವ ಸುಮ್ಮನಿರುವುದಕ್ಕೆ ಸಾಧ್ಯ ಉಂಟೆ? ಪಾರ್ಥನ ಸಹಾಯಕ್ಕಾಗಿ ಬಂದವನು ನಿಮ್ಮ ಎದುರಾಗಿ ನಿಂತು ಹೋರಾಡುವುದಕ್ಕೆ ಮನ ಮಾಡಿದ ಅಂತಾದ್ರೆ ಆ ದೇವರ ದೇವನು
ಇಟ್ಟುಕೊಂಡು ಯುದ್ಧಕ್ಕಾಗಿ ಹೊರಟು ನಿಂತವನು ನಾನಲ್ಲ.
ಹೌದೇ?
ಈ ಚಂಪಕಾವತಿಯ ಪುಣ್ಯ ಮಣ್ಣಿಗೆ ಶ್ರೀಕೃಷ್ಣನ ಆಗಮನವಾಗಬೇಕು, ಅವನಿಂದಲೇ ನಾವೆಲ್ಲರೂ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕು ಅನ್ನೋ ಆಸೆಯಿಂದ ಇದ್ದವರು. ಆದ್ರೆ ಏನು ಮಾಡುವ ಹೇಳು? ಭಕ್ತಿಯ ಮೂಲಕವಾಗಿ ಕೃಷ್ಣನನ್ನು ಭರಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಶಕ್ತಿಯ ಮೂಲಕವಾದ್ರೂ ಅವನನ್ನು ಭರಿಸಿಕೊಳ್ಳಬೇಕು ಅನ್ನೋ ಆಸೆ ನಮ್ಮದು. ಪಾರ್ಥನ ಜೊತೆ ಯುದ್ಧವನ್ನು ಸಾರಿದೆ ಅಂತಾದ್ರೆ ಅವನ ರಕ್ಷಣೆಗೆ ಬೇಕಾಗಿ ಅವನ ಬೆಂಗಾವಲಾಗಿ ಶ್ರೀಕೃಷ್ಣ ಬಂದೇ ಬರ್ತಾನೆ. ಬರಲಿ. ಬಂದಂತ ಕೃಷ್ಣನ ಜೊತೆಯಲ್ಲಿ ಕಾಡ ಕಾಡಿಯಾದಂತಹ ಯುದ್ಧವನ್ನು ಮಾಡಿ ಎತ್ತರವಾದಂತಹ ಮೋಕ್ಷದ ಪದವಿಯನ್ನು ಹೊಂದಿಕೊಳ್ಳಬೇಕು ಅನ್ನುವಂತ ಉದ್ದೇಶದಿಂದ ಹೊರಟು ನಿಂತಿದ್ದೇನೆ. ಕಳಿಸಿಕೊಡ್ತೀಯಾ?
ಮೋಕ್ಷವನ್ನು ಪಡೆದುಕೊಳ್ಳುವಂತ ಆಸೆ ನಿಮಗೆ?
ಹೌದು.
ಮೋಕ್ಷವನ್ನು ಪಡೆದುಕೊಳ್ಬೇಕು ಅಂತಾದ್ರೆ ಮೊದಲಾಗಿ ನಾವು ಸಂತಾನ ಭಾಗ್ಯವನ್ನು ಪಡೆದುಕೊಳ್ಬೇಕು. ಇದುವರೆಗೆ ನಾವು ಸಂತಾನ ಭಾಗ್ಯವನ್ನು ಪಡೆದುಕೊಂಡವರಿಲ್ಲ ತಾನೆ. ಅದಕ್ಕಾಗಿ ನಾನು ಹೇಳುವಂತಹ ಮಾತು, ಋತುಚಕ್ರದ ಮಂಗಳ ಸ್ನಾನವನ್ನು ಮುಗಿಸಿಕೊಂಡವಳಿದ್ದೇನೆ.
ಏನು?
ಈ ರಾತ್ರಿಯನ್ನು ನನ್ನೊಂದಿಗೆ ನೀವು ಕಳೆಯಬೇಕು. ಮುಂಜಾನೆ ವೇಳೆ ಯುದ್ಧರಂಗವನ್ನು ಸೇರ್ಬೇಕು ಸ್ವಾಮಿ.
ಹೆಂಡತಿಯಾದಂತ ನಿನ್ನ ಮಾತನ್ನು ಅಲ್ಲಗಳೆಯುವ ಹಾಗಿಲ್ಲ. ನಿನ್ನ ಇಚ್ಛೆಯಂತೆ ಇಂದಿನ ರಾತ್ರಿ ನಿನ್ನ ಜೊತೆ ಕಳೆದು ಬೆಳಿಗ್ಗೆ ಸಿದ್ಧನಾಗ್ತೇನೆ, ಸಿದ್ಧ.
ಜಗಪರಿತಿ ಜನಾರ್ದನಿ ಸತಿ ಜಗದೀಕ ಶರಣ್ಯೇ ವೇದಶಾಸ್ತ್ರದ ತ್ರಿಗುಣಾತ್ಮಕ.